ಇನ್ನೊಂದು ಮಾತನ್ನು ಬಹಳ ಸೂಕ್ತವಾದಂಥ ಮಾತನ್ನು ಹೇಳ್ತಾರೆ, ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಂಗಳೈದವು ಅಂತ ಹೇಳಿ. ಬಹಳ ಜನ ಪಾಪದ ಪರಿಹಾರಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹೇಳ್ತಿರ್ತಾರೆ. ನೀನು ಇಂಥ ಪಾಪ ಮಾಡಿಯಲ್ಲ, ಆ ಪಾಪ ಕಳ್ಕೋಬೇಕಾಗಿತ್ತು ಅಂತಂದ್ರೆ ನೀನು ಇಷ್ಟ ಧನವನ್ನು ನಮಗೆ ಕೊಡಬೇಕು, ನೀನು ಇಷ್ಟ ಬಂಗಾರ ಬೆಳ್ಳಿಯನ್ನು ಕೊಡಬೇಕು ಅಂಥೇಳಿ ಪಾಪದ ಕರ್ಮದ ನಿವೃತ್ತಿಗೆ ಉಪಾಯಗಳನ್ನು ಹೇಳ್ತಿರ್ತಾರೆ, ಸಮಾಜದ ಸುಲಿಗೆಯನ್ನು ಮಾಡ್ತಿರ್ತಾರೆ. ಹಂಗೆ ಬೆಳ್ಳಿ ಬಂಗಾರ ಕೊಟ್ಟು ದುಡ್ಡು ಕೊಟ್ಟು ನಾವು ಪಾಪ ಕಳ್ಕೋಬೇಕು ಅಂತಿದ್ದೀವಿ ಅಂತಂದ್ರೆ ಬಸವಣ್ಣವ್ರು ಬರೀತಾರು, ಹೊನ್ನ ಪರ್ವತಂಗಳೈದವು. ಬಂಗಾರದ ಪರ್ವತವೂ ಕೂಡ ಸಾಲಂಗಿಲ್ಲ. ಬಂಗಾರದ ಪರ್ವತ ಐತಂದ್ರೂ ಕೂಡ ನಾವು ಮಾಡಿದ ಪಾಪಗಳು ಅನಂತ ಇರುವುದರಿಂದ ಒಂದೊಂದು ಪಾಪಕ್ಕೆ ನಾವು ಬಂಗಾರವನ್ನು ಕೊಟ್ಟು ಪರಿಹಾರ ಮಾಡ್ಕೋತೀವಿ ಪಾಪ ಅಂತಂದ್ರೆ ಬಂಗಾರದ ಪರ್ವತಗಳು ಸಾಲಂಗಿಲ್ಲ. ಹಾಗಾಗಿ ಇಂಥ ಮಾತುಗಳಿಗೆ ನೀವು ಮೋಸ ಹೋಗಬೇಡ್ರಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುವುದರ ಜೊತೆಗೆ ಒಮ್ಮೆ ಪರಮಾತ್ಮನಿಗೆ ಶರಣಾಗತನಾಗು, ಒಮ್ಮೆ ಶರಣೆಯನ್ನು ಮಾಡಿದ ಪಾಪಗಳನ್ನು ಭಗವಂತನಲ್ಲಿ ತೋಡಿಕೊಂಡು ಅವುಗಳೆಲ್ಲ ಹೇಳಿಕೊಂಡು ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡಿ ಇನ್ನು ಮೇಲೆ ನನ್ನನ್ನು ಉದ್ಧರಿಸುತ್ತಂದೆ ಅಂಥೇಳಿ ಶರಣಾಗತರಾದರೆ ನಿಮ್ಮ ಸಕಲ ಪಾಪಗಳು ಓಡುವವು ಅಂಥೇಳಿ ಒಬ್ಬಗೆ ಶರಣೆಯನ್ನು ನಮ್ಮ ಕೂಡಲ ಸಂಗಮ ದೇವಂಗೆ ಅಂತ ಬರೀತಾರೆ. ಭಗವಂತನಿಗೆ ನೀನು ಸಂಪೂರ್ಣ ಶರಣಾಗತನಾಗು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಆಮೇಲೆ ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಏನು ಅಂತ ಕೇಳಿದರೆ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತರ ನೊಲ್ಲ ಕೂಡಲ ಸಂಗಮ ದೇವ. ಈಗ ಒಮ್ಮೆ ಎರಡು ಸಲ ಮೂರು ಸಲ ನಿಮಗೆ ಅವಕಾಶದ ಏನು ಮಾಡಿದ ಪಾಪಗಳನ್ನು ಭಗವಂತನಲ್ಲಿ ಪ್ರಾಮಾಣಿಕವಾಗಿ ತೋಡಿಕೊಂಡು ಹೇಳಿಕೊಂಡು ಇನ್ನೊಮ್ಮೆ ಮಾಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡುವುದರ ಜೊತೆಗೆ ಶರಣಾಗತರಾದಾಗ ಪಾಪಕರ್ಮ ಕಳ್ಕೊಳ್ಳಾಕ ಒಮ್ಮೆ ಅವಕಾಶದ, ಏನೋ ತಪ್ಪಿತು ಅಂತಂದರೆ ಇನ್ನೊಮ್ಮೆ ಅವಕಾಶದ, ಆ ಬಳಿಕ ಇನ್ನೊಮ್ಮೆ ಮೂರು ಸಲ ಅವಕಾಶದ. ಮೂರು ಸಲ ಆದ ಬಳಿಕೂ ಕೂಡ ಈ ಕಡೆ ಪಾಪ ಮಾಡೋದು ಮತ್ತು ಪರಮಾತ್ಮ ನನ್ನ ಉದ್ಧರಿಸು, ಇದೊಮ್ಮೆ ಕ್ಷಮ ಮಾಡು ಅಂತ ಪದೇ ಪದೇ ನೀವು ಹೇಳ್ತಾ ಇದ್ರಿ ಅಂತಂದ್ರೆ ನೀವು ಉದ್ಧಾರ ಎಂದು ಆಗಂಗಿಲ್ಲ ಅಂತ ಹೇಳಿ ನಿಶ್ಚ ನಿಶ್ಚ ಪ್ರಾಯಶ್ಚಿತ್ತರ ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಪದೇ ಪದೇ ನೀನು ಕ್ಷಮ ಕೇಳ್ತಿದ್ದೀಯ ಅಂತಂದ್ರೆ ಅದಕ್ಕೆ ಪರಿಹಾರ ಇಲ್ಲ, ನೀನು ಇನ್ನು ಮ್ಯಾಲತ್ತ ಸದಾಚಾರ ಸಂಪನ್ನನಾಗಲೇಬೇಕು ಅಂಥೇಳಿ ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ, ಯಾರಲ್ಲಿ ಸದಾಚಾರ ಸದ್ಭಕ್ತಿ ಇರುವುದಿಲ್ಲವೋ ಅವರು ಮೊದಲು ಬೇಕಾದಷ್ಟು ಪಾಪ ಮಾಡಿದ ಪಾಪಿಗಳಿರಲಿ, ಕ್ಷಮಾ ಕೇಳಿದ ಬಳಿಕ ನೀವು ಸದಾಚಾರ ಸಂಪನ್ನರಾಗಬೇಕು. ಸದಾಚಾರ ಸಂಪನ್ನರಾಗಲಿಲ್ಲ ಅಂತಂದ್ರೆ, ನಿಮ್ಮಲ್ಲಿ ಸದ್ಭಕ್ತಿ ಇರಲಿಲ್ಲ ಅಂತಂದ್ರೆ ಅಂಥವರ ನೊಲ್ಲನಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಅವರ ಆರಾಧನೆ ದಂಡ ಅಂತ ಹೇಳ್ತಾರೆ. ಅವರು ಮಾಡುವ ಆರಾಧನೆ, ಅವರು ಮಾಡುವ ಪೂಜೆ ಅದು ದಂಡವೇ ಹೊರತು ಮತ್ತೇನಲ್ಲ. ಅದಕ್ಕೆ ಹೇಳ್ತಾರೆ, ಅವರ ಆರಾಧನೆ ದಂಡ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತರ ನೊಲ್ಲ ಕೂಡಲ ಸಂಗಮ ದೇವ. ಅವರೆಲ್ಲ ಬಹಳ ಒಂದು ಮಾತನ್ನು ಬರೀತಾರೆ, ಭೂಭಾರಕರು ಅಂತ. ಇವರೆಲ್ಲ ಭೂಮಿಗೆ ವಜ್ಜಾದ ಜನ. ಪದೇ ಪದೇ ಪಾಪ ಮಾಡೋದು, ಪದೇ ಪದೇ ಕ್ಷಮಾ ಕೇಳೋದು, ಮತ್ತು ಪಾಪದ ಕೂಪದೊಳಗನ ಬೀಳುದು ಏನು ಇರ್ತಾರಲ್ಲ ಇಂಥ ಜನ, ಇವರೆಲ್ಲ ಭೂಮಿಗೆ ಭಾರ ಆದ ಜನ ಅಂಥೇಳಿ ಅದನ್ನು ಕೂಡ ಎಚ್ಚರಿಕೆ ಕೊಡ್ತಾರೆ. ಆಮೇಲೆ ಬಹಳ ಜನ ಏನು ತಿಳ್ಕೊಂಡಾರು ಅಂತ ಕೇಳಿದರೆ, ನಾವು ಗಂಗಾ ನದಿಯೊಳಗೆ ಹೋಗಿ ಯಮುನಾ ನದಿಯೊಳಗೆ ಹೋಗಿ ಸ್ನಾನ ಮಾಡಿದರೆ ನಮ್ಮ ಪಾಪ ಪರಿಹಾರ ಆಗ್ತಾವು ಅನ್ನುವ ಭ್ರಮೆಯೊಳಗೂ ಕೂಡ ಬಹಳಷ್ಟು ಜನ ಉಳ್ಕೊಂಡಾರ. ಅವರಿಗಾಗಿ ಸರ್ವಜ್ಞ ಮೂರ್ತಿಗಳು ಬಹಳ ಸುಂದರವಾಗಿರುವಂಥ ಒಂದು ವಚನವನ್ನು ಬರೀತಾರೆ. ಅಪ್ಪ, ನೀನು ನೀರಿನೊಳಗೆ ಹೋಗಿ ಮುಳುಗಿದೀಯತ್ತಂದ್ರೆ ಆ ಪಾಪ ಪರಿಹಾರ ಆಗುವುದಿಲ್ಲ ಅನ್ನೋದಕ್ಕೆ ಎಷ್ಟು ಚಂದ ಒಂದು ವಚನ ಬರೀತಾರೆ. ಏನು ಅಂತ ಕೇಳಿದರೆ, ಹಿರಿಯ ಪಾಪವ ಮಾಡಿ ಹರಿಯುವ ನೀರೊಳು ಮುಳುಗಿ ಕರಗೀತೆನ್ನುವರು, ಆ ಪಾಪ ಕರಗಲು ಎರೆಹೆಂಟೆ ಏನು ಸರ್ವಜ್ಞ. ಸರ್ವಜ್ಞ ಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ, ಅಪ್ಪ, ದೊಡ್ಡ ದೊಡ್ಡ ಪಾಪಗಳನ್ನು ಮಾಡಿ ಹರಿಯುವಂಥ ನೀರಿನೊಳಗೆ ಹೋಗಿ ನೀವು ಮುಳುಗಿ ನನ್ನ ಮಾಡಿದ ಪಾಪಗಳೆಲ್ಲ ಪರಿಹಾರ ಆದವು ಅಂತ ತಿಳ್ಕೊತಿರಲ್ಲ, ಹಿಂಗೆ ನೀವು ಮಾಡಿದ ಪಾಪ ಪರಿಹಾರ ಆಗ್ಲಾಕ ಅದೇನು ಎರಿಹೆಂಟಿ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಮಣ್ಣಿನ ಹೆಂಟಿ, ಎರಿಹೆಂಟಿ ನೀರಿನೊಳಗೆ ಹಾಕಿದ್ರಿ ಅಂತಂದ್ರೆ ಅದು ನೀರಿಗೆ ಕರಗಿ ಹೋಗ್ತದೆ. ಹ್ಯಾಂಗ ಮಣ್ಣಿನ ಹೆಂಟಿ ಕರಗಿ ಹೋಗ್ತದನೋ ಹಂಗೆ ನೀವು ಮಾಡಿದ ಪಾಪ ಕರಗಿ ಹೋಗ್ಲಾಕ ಅದು ಮೈಮ್ಯಾಲ ಕೂತ ಮಣ್ಣಿನ ಎರಿಹೆಂಟಿ ಏನು ಅಂತ ಕೇಳ್ತಾರೆ. ಹಾಗಾದರೆ ಪಾಪ ಎಲ್ಲಿರ್ತದೆ ಅಂತ ಕೇಳಿದರೆ ನಮ್ಮ ಮನಸ್ಸಿನಲ್ಲಿ ಲೇಪ ಆಗಿರ್ತದೆ. ಅಂತರಂಗದಲ್ಲಿ, ಸೂಕ್ಷ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಅದು ಲೇಪ ಆಗಿರುವುದರಿಂದ ಹೊರಗಿನ ನೀರಿನಿಂದ ಆ ಪಾಪ ಪರಿಹಾರ ಆಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳುವ ಸಲುವಾಗಿ ಹಿರಿಯ ಪಾಪವ ಮಾಡಿ ಹರಿವ ನೀರೊಳು ಮುಳುಗಿ ಕರಗೀತೆನ್ನುವರು, ಆ ಪಾಪ ಕರಗಲು ಎರೆಹೆಂಟಿಯೇನು ಸರ್ವಜ್ಞ. ಅದು ಎರೆಹೆಂಟಿ ಅಲ್ಲ. ಹಂಗಾರ ಪಾಪ ಪರಿಹಾರ ಆಗೋದು ಯಾವುದರಿಂದ ಅಂತ ಕೇಳಿದರೆ, ಒಂದು ಪಶ್ಚಾತ್ತಾಪದ ಕಣ್ಣೀರಿನಿಂದ. ಅದಕ್ಕೆ ಹೇಳ್ತಾರವರು, ಮಾಡಿದ ಪಾಪಗಳನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಂಡು ಪರಮಾತ್ಮನಲ್ಲಿ ಅವುಗಳನ್ನೆಲ್ಲ ನಿವೇದನೆ ಮಾಡಿ, ಇಂತಿಂಥ ಪಾಪಗಳನ್ನು ಮಾಡಿದ ಪಾಪಿ ನಾನು, ಆದರೂ ಭಗವಂತ ನಿನ್ನ ಕರುಣೆಗೆ ಲೆಕ್ಕವಿಲ್ಲ ಅಂತ ಹೇಳಿ ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿದ್ದೇ ಆದರೆ, ಮಾಡಿದ ಪಾಪಗಳನ್ನು ನೆನೆಸಿಕೊಂಡು ಕಣ್ಣೀರು ಹಾಕಿದ್ದೇ ಆದರೆ, ಆ ಪಶ್ಚಾತ್ತಾಪದ ಕಣ್ಣೀರಿನಿಂದ ಪಾಪ ತೊಳೆದು ಹಾದೀತೆ ಹೊರತು ಹೊರಗಿನ ಭೌತಿಕ ನೀರಿನಿಂದ ಆ ಪಾಪ ಕರಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನು. ಎಂಥ ವಿಶ್ವಾಸ ನೋಡಿ, ನೀವು ಒಮ್ಮೆ ಶರಣಾಗತನಾಗು, ನೀವೊಮ್ಮೆ ಶರಣನ್ನು, ಇದೊಮ್ಮೆ ಕ್ಷಮ ಮಾಡು ಪರಮಾತ್ಮ ಅಂತ ಪ್ರಾರ್ಥನೆ ಮಾಡು, ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅಂತ ಪ್ರತಿಜ್ಞೆ ಮಾಡು, ನಿನ್ನ ಸಕಲ ಪಾಪಗಳು ಓಡುವವು ಅನ್ನುವಂಥ ಎಂಥ ಆತ್ಮವಿಶ್ವಾಸವನ್ನು ಹುಟ್ಟಿಸಿ ಪಾಪದ ಪ್ರಜ್ಞೆಯಲ್ಲಿ ನೊಂದು ಬೆಂದು ಬಳಲುವಂಥ ಜನರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಉದ್ಧಾರ ಮಾಡಿದರಲ್ಲ, ಇಂಥವರು ಪ್ರಾತಸ್ಮರಣೀಯರು, ಇಂಥವರು ಪರಮಾದರಣೀಯರು. ಇಂದಿನ ಶಿವಾನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪುಣ್ಯಾತ್ಮರೇ, ನನ್ನ ಹೆಸರು ಇಬ್ರಾಹಿಂ ಸುತಾರ್. ನಮ್ಮೂರು ಮಹಾಲಿಂಗಪುರ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಬರುವಂಥ ಒಂದು ಮಹಾಲಿಂಗಪುರ. ಆ ಊರಲ್ಲಿ ನಾವು ಹುಟ್ಟಿ ಬೆಳೆದವರು. ನಮ್ಮ ವೃತ್ತಿ ನೇಕಾರಿಕೆ. ಸತ್ಸಂಗದಲ್ಲಿ ಬೆಳೆದು ಬಂದವನು ನಾನು. ಇನ್ನು ಬಸವಣ್ಣವರು ನಮಗ್ಯಾಕೆ ಪರಮಾದರಣೀಯರು ಅಂತಂದರೆ, ಬಸವಣ್ಣವರು ನಮ್ಮೆಲ್ಲರಿಗೂ ಯಾಕೆ ಪ್ರಾತಸ್ಮರಣೀಯರು ಅಂತಂದರೆ, ಅವರು ಸಕಲರಿಗೂ ಲೇಸನ್ನೇ ಬಯಸಿದ ಪರಮಪೂಜ್ಯರು. ಅಲ್ಲದೆ ಅತ್ಯಂತ ಮಾನವೀಯ ಅನುಕಂಪ ಉಳ್ಳವರು. ಅವರ ಅನುಕಂಪ ಎಷ್ಟರ ಮಟ್ಟಿಗೆ ಇತ್ತು ಅಂತಂದರೆ, ಪಾಪದ ಕೂಪದಲ್ಲಿ ಬಿದ್ದು ಒದ್ದಾಡುವ ಜೀವಿಗಳನ್ನು ಕಂಡು ಮರಮರ ಮರಗುತ್ತಿದ್ದರು. ಪಾಪದ ಪ್ರಜ್ಞೆಯಲ್ಲಿ ಬಳಲುವಂಥ ಜನರನ್ನು ನೋಡಿ ಅವರ ಅಂತಃಕರಣ ಕರಗುತ್ತಿತ್ತು. ಶೋಷಕರ ಶೋಷಣೆಗೆ ಒಳಗಾಗಿಯಾಗಲಿ ಅಥವಾ ತಮ್ಮ ಅಜ್ಞಾನದಿಂದಾಗಲಿ ಅಥವಾ ತಾವು ಹುಟ್ಟಿ ಬೆಳೆದ ಪರಿಸರದ ಪ್ರಭಾವದಿಂದಾಗಲಿ ನಾವು ಪಾಪಿಗಳು, ನಾವು ಹಿಂದುಳಿದವರು ಅಂತ ನೊಂದು ಬೆಂದು ಅಜ್ಞಾನದಲ್ಲಿ ಒದ್ದಾಡಿ ಸಾಯುವಂಥ ಜನರನ್ನು ನೋಡಿ ಇವರು ಯಾವಾಗ ಉದ್ಧಾರ ಆದಾರು ಅನ್ನುವಂಥ ಕಳಕಳಿ ಬಸವಾದಿ ಶರಣರಲ್ಲಿ ಇತ್ತು. ಹಾಗಾಗಿ ಅವರು ಪ್ರಶ್ನೆ ಮಾಡ್ತಾರೆ. ಏನು ಪ್ರಶ್ನೆ ಮಾಡ್ತಾರು ಅಂತ ಕೇಳಿದರೆ, ನಮ್ಮ ಸಿದ್ಧಾಂತ ಬಹಳ ದೊಡ್ಡದು, ನಮ್ಮ ತತ್ವ ಬಹಳ ದೊಡ್ಡದು, ನಾವೆಲ್ಲರೂ ಮಾನವ ಉದ್ಧಾರಕ್ಕಾಗಿಯೇ ಬಂದವರು ಅನ್ನುವಂಥ ಜನರನ್ನು ಕುರಿತು ಅವರು ಪ್ರಶ್ನೆ ಮಾಡ್ತಿದ್ದರು. ಏನಂತ, ಹಂಗಾರೆ ಇವ್ರನ್ನ ಎಲ್ಲಾರನ್ನೂ ನೀವು ಯಾಕೆ ಉದ್ಧಾರ ಮಾಡಲಿಲ್ಲ? ಇವರೆಲ್ಲರೂ ನಮ್ಮವರು ಅಂತ ನೀವು ಯಾಕೆ ಒಪ್ಪಿಕೊಳ್ಳಲಿಲ್ಲ, ಯಾಕೆ ಅವ್ರನ್ನ ಅಪ್ಪಿಕೊಳ್ಳಲಿಲ್ಲ ಅಂಥೇಳಿ ಪ್ರಶ್ನೆ ಮಾಡ್ತಿದ್ರು. ಆ ಪ್ರಶ್ನೆ ಮಾಡುವಂಥ ಒಂದು ವಚನ ಇಷ್ಟು ಸುಂದರವಾದಂಥ ವಚನದ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಂದರೆ ಇಷ್ಟು ದೊಡ್ಡ ದೊಡ್ಡ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವವರು ನೀವು ಯಾಕೆ ನುಡಿದಂತೆ ನಡೀಲಿಲ್ಲ, ಆ ಸಿದ್ಧಾಂತಕ್ಕೆ ತಕ್ಕಂತೆ ಯಾಕೆ ನೀವು ಆಚರಿಸಲಿಲ್ಲ ಅನ್ನುವಂಥ ಮಾತನ್ನು ಕೇಳ್ತಾರೆ ಅವರು, ಪ್ರಶ್ನೆ ಮಾಡ್ತಾರೆ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು?
ನಾವು ಲಿಂಗವನ್ನು ಪೂಜಿಸುವುದು ಯಾವುದರ ಸಲುವಾಗಿ ಅಂತ ಕೇಳಿದರೆ, ಎಲ್ಲದರಲ್ಲಿ ಲಿಂಗವನ್ನೇ ಕಾಣುವುದರ ಸಲುವಾಗಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆ ಪರಮಾತ್ಮನನ್ನು ಕಾಣುವ ಸಲುವಾಗಿಯೇ ನಮ್ಮ ಅಧ್ಯಾತ್ಮದ ಸಾಧನೆ ಹೊರತು ಮತ್ತೊಂದಕ್ಕಲ್ಲ. ಹಾಗಾದರೆ ಲಿಂಗವ ಪೂಜಿಸಿ ಫಲವೇನು? ನುಡಿದಂತೆ ನಡೀಲಿಲ್ಲ, ನಡೆದಂತೆ ನೀವು ನುಡಿಲಿಲ್ಲ, ನುಡಿಯಲರಿಯದೆ ನಡೆಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಅಂತ ಪ್ರಶ್ನೆ ಮಾಡಿ ಅವರಂತಾರೆ, ಅವರ ಸುಖವೆನ್ನ ಸುಖ, ಅವರ ದುಃಖವೆನ್ನ ದುಃಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಹೇಳ್ತಾರೆ. ಬಸವಣ್ಣವರ ಕಣ್ಣಿಗೆ ಪ್ರತಿಯೊಬ್ಬರೂ ಕೂಡಲ ಸಂಗ ಶರಣರಂತೆ ಕಾಣ್ತಾ ಇದ್ದರು. ಹಾಗಾಗಿ ಅವರು ನೊಂದಿದರು ಅಂತಂದ್ರೆ, ಅವರು ಪಾಪದ ಪ್ರಜ್ಞೆಯಲ್ಲಿ ಬೆಂದಿದ್ರು ಅಂತಂದ್ರೆ ನಾನು ಬೆಂದೆನಯ್ಯ ಅಂಥೇಳಿ ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ ಅನ್ನುವಂಥ ಮಾತನ್ನು ಹೇಳ್ತಾರಲ್ಲ. ಹಾಗಾಗಿ ಅವರು ನಮ್ಮೆಲ್ಲರಿಗೂ ಪ್ರಾತಸ್ಮರಣೀಯರು, ಪರಮಾದರಣೀಯರು. ಹಾಗಾದರೆ ಅವರು ಮಾಡಿರುವಂಥ ಒಂದು ಕ್ರಾಂತಿ ಎಂಥದ್ದು ಅಂತಂದರೆ, ಪಾಪದ ಪ್ರಜ್ಞೆಯಲ್ಲಿ ಬಳಲುವಂಥ ಜನರನ್ನ ಯಾವ ರೀತಿಯಾಗಿ ಅವರು ಉತ್ಸಾಹವನ್ನು ತುಂಬಿದರು, ಅವರಲ್ಲಿ ಚೈತನ್ಯವನ್ನು ತುಂಬಿದ್ರು, ತಮ್ಮ ಉದ್ಧಾರ ಹೆಂಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಐತಿ ಅನ್ನೋ ಬಗ್ಗೆ ಬಹಳ ಸುಂದರವಾದಂಥ ಒಂದು ಮಾತನ್ನು ಹೇಳ್ತಾರೆ. ನೀವು ಬೇಕಾದಂಥ ಪಾಪವನ್ನು ಮಾಡಿದ ಪಾಪಿಗಳಿದ್ದರೂ ಕೂಡ ನಿಮಗೆ ಉದ್ಧಾರ ಆಗಲಿಕ್ಕೆ ಅವಕಾಶ ಅತಿ ಅನ್ನುವಂಥ ಭರವಸೆಯನ್ನು ಪಾಪಿಗಳಲ್ಲಿ ನೀಡಿದವರು ಬಸವಣ್ಣವರು. ಅವರು ಒಂದು ವಚನ ಬರೀತಾರೆ, ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಒಮ್ಮೆ ಶರಣ್ಯನ್ನೆಲವೋ ಒಮ್ಮೆ ಶರಣೆಂದಡೆ ಪಾಪಕರ್ಮ ಓಡುವವು, ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಂಗಳೈದವು, ಒಬ್ಬಗೆ ಶರಣ್ಯನ್ನು ನಮ್ಮ ಕೂಡಲ ಸಂಗಮ ದೇವಂಗೆ ಅಂಥೇಳಿ ಬಹಳ ದೊಡ್ಡ ವಿಶ್ವಾಸವನ್ನು ತುಂಬ್ತಾರೆ. ಆ ಪಾಪದ ಪ್ರಜ್ಞೆಯಲ್ಲಿ ಬೆಂದು ಹೋದಂಥ ಜನರಿಗೆ ಒಂದು ಭರವಸೆಯ ಮಾತನ್ನು ಹೇಳ್ತಾರೆ. ನೀ ಬೇಕಾದಂಥ ಪಾಪವನ್ನು ಮಾಡಿದ ಪಾಪಿಯಾಗಿದ್ದರೂ ಕೂಡ ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಬಹಳ ದೊಡ್ಡ ಪಾಪ ಮಾಡಿದ ಪಾಪಿ ಇದ್ದರೂ ಕೂಡ ಒಮ್ಮೆ ಶರಣೆನ್ನು, ನೀನು ಒಮ್ಮೆ ಪರಮಾತ್ಮನಿಗೆ ಶರಣಾಗತನಾಗು, ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆ ಮಾಡುವುದರ ಜೊತೆಗೆ ನನ್ನ ಉದ್ಧರಿಸು ತಂದೆ ಅಂತ ಪರಮಾತ್ಮನಿಗೆ ನೀನು ಒಮ್ಮೆ ಶರಣಾಗತನಾಗು, ಒಮ್ಮೆ ಶರಣೆನ್ನು, ಒಮ್ಮೆ ಶರಣೆಂದಡೆ ಪಾಪ ಕರ್ಮ ಓಡುವವು ಅಂಥೇಳಿ ಭರವಸೆಯನ್ನು ಕೊಡ್ತಾರೆ. ಬೇಕಾದಂಥ ಪಾಪಗಳಿದ್ದರೂ ಕೂಡ ಆ ಎಲ್ಲ ಪಾಪಗಳು ಓಡಿ ಹೋಗುವವು ಅಂತ ಹೇಳಿ ಭರವಸೆಯನ್ನು ಕೊಡ್ತಾ ಇದ್ದಾರಲ್ಲ ಬಸವಾದಿ ಶರಣರು.